ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಸ್ನೇಹಿತರೆ, ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ ನೋಡಿ 5 ಗಂಟೆ 6 ನಿಮಿಷ ಆಗೈತೆ. ಅಂದರೆ ನಾನು ಎದ್ದು ಸುಮಾರು ಹೊತ್ತಾಯಿತು. ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. 4:45ಕ್ಕೆ ಎಚ್ಚರಾಗಿತ್ತು. ಇವಾಗ 5 ಗಂಟೆ ಆಗಿದೆ. ಇಲ್ಲಿ ಬಿಸಿನೀರು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ಪಾಪು ಮಲಗಿದ್ದಾನೆ, ಹಂಗೆ ನಿಧಾನ ಮಾತಾಡ್ತಾಯಿದ್ದೀನಿ, ವಾಯ್ಸ್ ಓವರ್ ಕೊಡ್ತೀನಿ.
ಸ್ನೇಹಿತರೆ, ಇವತ್ತು ಕೂಡ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ನಾನು ಎದ್ದು ಫ್ರೆಶ್ ಅಪ್ ಆಗಿ ಬರೋದ್ರೊಳಗೆ 5 ಗಂಟೆ 6 ನಿಮಿಷ ಆಗೋಗಿತ್ತು. ಇವಾಗ ಇಲ್ಲಿ ಏನಂದರೆ ನನಗೆ ಗಂಟ್ಲು ನೋವು, ಈ ಶೀತ ಎಲ್ಲ ಜಾಸ್ತಿ ಆಗಿದೆ. ಹಾಗಾಗಿ ಚಳಿ ಬೇರೆ ಇದೆಯಲ್ಲ ಅಂತ ಬಿಸಿನೀರಿಗೆ ಅರಿಶಿನ ಮತ್ತು ಒಂಚೂರು ಉಪ್ಪು ಹಾಕಿ ಕುಡಿತಾ ಇದ್ದೀನಿ. ನನಗೆ ಅದನ್ನು ಕುಡಿಯೋಕ್ಕೆ ತುಂಬ ಟೈಮ್ ಬೇಕಾಯಿತು. ಯಾಕೆಂದರೆ ಅದು ಬಿಸಿ ಬಿಸಿ ಕುಡಿಬೇಕು, ಗಂಟ್ಲಿಗೆ ಅದು ಆ ಬಿಸಿ ತಾಗಬೇಕು, ಹಾಗಾದ್ರೇ ಆ ನೋವು ಸರಿ ಹೋಗೋದು. ಹಾಗಾಗಿ ಅದನ್ನ ಕುಡಿತಾ ಕೂತಿದ್ದೀನಿ. ನೋಡ್ಬೋದು ಇಲ್ಲಿ ಎಷ್ಟು ಬಿಸಿ ಬಿಸಿ ಇದೆ, ಉಫ್ ಉಫ್ ಅಂತ ಕುಡಿತಾ ಇದ್ದೀನಿ. ಆ ಚಳಿಗೆ ಅಷ್ಟು ಬಿಸಿ ಬಿಸಿ ಕುಡಿಲೇಬೇಕು. ಒಂಥರ ದೇಹ ಎಲ್ಲ ಹಾ ಅನ್ಸ್ತಾ ಅನ್ಸ್ತಾ ಆರಾಮ್ ಅನಿಸುತ್ತೆ. ಇನ್ನು ಅದನ್ನು ಬಿಸಿನೀರನ್ನ ಕುಡಿದು ಆಮೇಲೆ ನಾನು ನನ್ನ ಮನೆ ಕೆಲಸನ ಶುರು ಮಾಡಬೇಕು. ನಾನು ಲಾಸ್ಟ್ ವೀಡಿಯೋಗಳಲ್ಲೂ ಇದೇ ಥರ ಬೇಗ ಎದ್ದಿದ್ದನ್ನೇ ತೋರಿಸಿದ್ದೆ. ಬೇಗ ಏಳೋದ್ರಿಂದನೇ ಇನ್ನೂ ನನಗೆ ಶೀತ ಕ್ಲಿಯರ್ ಆಗ್ತಾನೇ ಇಲ್ಲ ಸ್ನೇಹಿತರೆ. ಇಷ್ಟು ಬೇಗ ಎಚ್ಚರಾಗಿ ಎದ್ದೇಳೋದ್ರಿಂದ, ಅದು ಬೇರೆ ಧನುರ್ಮಾಸದಲ್ಲೂ ಕೂಡ ಬೇಗ ಏಳ್ತಿದ್ದೆ. ಅವಾಗ ತಲೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಬೇರೆ ಹೋಗಿ ಬರ್ತಿದ್ವಲ್ಲ, ಅದೆಲ್ಲ ಒಟ್ಟಿಗೆ ಈಗ ಜಡ ಇಸ್ಕೊಂಡಿದೆ. ಏನಂದರೆ ಶೀತ ನಾನು ಬಿಟ್ಟು ಹೋಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಆಗ್ತೈತೆ. ಇವತ್ತು ಎದ್ದೆ, ಬಟ್ ಇವಾಗೇನೋ ಕೆಲಸ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮಧ್ಯಾಹ್ನ ಟೈಮಿಗೆ ನನಗೆ ಆಗಲೇ ಇಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಕ್ಕೆ ಶುರುವಾಯ್ತು. ಮೂಗು ಕಟ್ಟೋದಿರ್ಬೋದು, ತಲೆನೋವು, ಇಂಥದ್ದೆಲ್ಲ ಸಾಕಷ್ಟು ಶುರುವಾಗ್ತೈತೆ. ಅದಕ್ಕೆ ಚಳಿಗಾಲ ಹೋಗೋವರೆಗೂ ಇನ್ನೂ ಒಂದು ಸ್ವಲ್ಪ ಲೇಟಾಗಿ ಹೇಳೋಣ ಅಂತ ಹೇಳಿ ಮತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾ ಇವಾಗ ಈ ವಿಡಿಯೋ ಮಾಡಿದ್ದು ನಾನು ಸೋಮವಾರ, ಅದ್ರ ಹಿಂದೆ 2 ದಿನದ ಹಿಂದೆ ನಾನು ವಿಡಿಯೋ ಹಾಕಿದ್ನಲ್ಲ, ಅವಾಗ ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೆ, ಹುಷಾರಿಲ್ಲ ಅಂತ ಹೇಳಿ. ಇದೇ ಕಾರಣ ಶೀತಕ್ಕೇನೆ ಇಂಜೆಕ್ಷನ್ ಎಲ್ಲ ಹಾಕಿದ್ರು. ಆದರೂ ಇವತ್ತು ಮೀರಿ ಎದ್ದೆ, ಮತ್ತು ಅದೇನೇ ಆಯಿತು. ಸರಿ ಹೋಗ್ಬೋದು ಅಂದ್ಕೊಂಡೆ, ಆದರೆ ಸರಿ ಹೋಗ್ತಾ ಇಲ್ಲ. ಈ ವಾತಾವರಣಕ್ಕೆ, ಈ ಚಳಿಗೆ ನನ್ನ ಬಾಡಿ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಹಾಗಾಗಿ ಈ ಚಳಿಗಾಲ ಕಳೆಯೋವರೆಗೂ ಒಂದು ಸ್ವಲ್ಪ ಲೇಟಾಗಿ ಹೇಳೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಇವತ್ತೇ ಲಾಸ್ಟು ಇಷ್ಟು ಬೇಗ ಹೇಳೋದು ಅಂತ ಅಂದ್ಕೊಂಡಿದ್ದೀನಿ. ಚಳಿ ಮುಗಿಯೋವರೆಗೂ ಮಾತ್ರ. ಚಳಿ ಮುಗಿದ ಮೇಲೆ ಮತ್ತೆ ಬೆಳಗ್ಗೆ ಬೇಗನೆ ಎದ್ದೇಳ್ತೀನಿ. ಎಚ್ಚರ ಆಗುತ್ತೆ ಸ್ನೇಹಿತರೆ ಆ ಟೈಮಿಗೆ.
ಎಚ್ಚರಾಗಿ ಕೆಲಸ ಎಲ್ಲ ಏನೋ ತುಂಬ ಹುರುಪಿಂದ ಮಾಡಿಬಿಡ್ತೀನಿ, ಆದರೆ ಆಮೇಲೆ ನನಗೆ ಅದ್ರದ್ದು ಇದು ತಡ್ಕೊಳಕ್ಕಾಗ್ತಾಯಿಲ್ಲ. ಮುಂಚೆ ಎಲ್ಲ ಹಿಂಗೆ ಆಗ್ತಿರ್ಲಿಲ್ಲ. ಈ ವರ್ಷ ಯಾಕೋ ಶೀತ ನಮ್ಮನ್ನು ಬಿಟ್ಟು ಹೋಗ್ತಾನೆ ಇಲ್ಲ. ಒಬ್ರಾಗತ್ತೂ ಒಬ್ಬರು ನಮ್ಮಲ್ಲೇ ತಿರುಗ್ತಾನೆ ಇದೆ ಅದು. ಪಾಪಗೂ ಕೂಡ ಜಾಸ್ತಿ ಆಗಿದೆ. ಹೀಗೆ ನನಗೆ ಜಾಸ್ತಿ ಆಗ್ತಾನೆ ಇದ್ದರೆ ಅವನಿಗಂತೂ ಕಮ್ಮಿ ಆಗೋದೇ ಇಲ್ಲ. ಹಾಗಾಗಿ ಡಿಸೈಡ್ ಮಾಡಿದ್ದೀನಿ, ಇಲ್ಲ ಒಂದು 6, 6:30 ಹಿಂಗೆ ಏಳಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಮನೆ ಕೆಲಸ ಶುರು ಮಾಡ್ಕೊಂಡೆ. ಆ ಕಡೆ ಎಲ್ಲ ಈ ಕಡೆ ಎಲ್ಲ ಗುಡಿಸ್ಕೊಂತ ಬಂದೆ. ಬರೀ ಎಲ್ಲ ರೂಮ್ನು ಗುಡ್ಸ್ಕೊಂತ ಕ್ಯಾಮ್ರಾ ಇಟ್ಕೊಂತ ಹೋಗಲಿಕ್ಕೆ ನನಗೆ ತುಂಬಾ ಲೇಟ್ ಆಕತ್ತೆ ಸ್ನೇಹಿತರೆ. ಅಲ್ಲಿ ತೆಗ್ದು ಇಲ್ಲಿ ತೆಗ್ದು ಇಡೋದಕ್ಕೆ ಆಲ್ರೆಡಿ ಇವತ್ತು ಬಿಸಿನೀರು ಸುಮಾರು ಹೊತ್ತು ಕೂತು ಕುಡ್ದೆ, ಹೀಗೆಲ್ಲ ಟೈಮ್ ಆಗಿದ್ರಿಂದ ಆ ಕಡೆ ಗುಡ್ಸ್ಕೊಂಬಂದೆ. ಇನ್ನು ಒರ್ಸೋ ಕಡೆ ನಾನು ವಿಡಿಯೋ ಮಾಡಲಿಕ್ಕೆ ಶುರು ಮಾಡಿದ್ದೀನಿ. ಇವಾಗ ಫಸ್ಟ್ ದೇವ್ರ ಮನೇನ ಒರ್ಸ್ಕೊಂಬರ್ತೀನಿ. ಆ ಕಡೆ ಮತ್ತೆ ಈ ಕಡೆ ಕ್ಯಾಮ್ರಾ ಇಡೋದು ಯಾರು ಅಂತ ಹೇಳಿ ಒಂದೇ ಕಡೆ ಕ್ಯಾಮ್ರಾನ ಫಿಕ್ಸ್ ಮಾಡಿದ್ದೀನಿ. ನನಗೆ ಅದು ಒಂಥರ ಮೂಗೋದೆಲ್ಲ ಸುಮಾರು ಕಿರಿಕಿರಿ ಅನಿಸ್ತಾ ಇತ್ತು. ಆದರೂ ಇವತ್ತು ನೋಡೋಣ, 2 ದಿನ ಹೆಂಗಿದ್ರು ಮೆಡಿಸನ್ ಮಾಡಿದ್ದೀನಲ್ಲ, ಇಂಜೆಕ್ಷನ್ ಎಲ್ಲ ಮಾಡಿದರು 2 ದಿನದ ಹಿಂದೆ. ಮೆಡಿಸನ್ ಕೂಡ ಮಾಡ್ತಾಯಿದ್ದೆ, ಮಾತ್ರೆ ಅದೆಲ್ಲ ಕಮ್ಮಿ ಆಗಿರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ನೋಡಿದರೆ ಕಮ್ಮಿ ಆಗಿತ್ತು ಕೂಡ, ಮತ್ತೆ ಜಾಸ್ತಿ ಆಗ್ಬಿಡ್ತು. ಹೀಗೆ ನಾವು ಇದರಲ್ಲಿ ಕೆಲಸ ಮಾಡಂಗಿದ್ರು ನಮ್ಮ ಆರೋಗ್ಯ ನಮಗೆ ಸಪೋರ್ಟ್ ಮಾಡಲ್ಲ ಸ್ನೇಹಿತರೆ. ಕೆಲವೊಂದು ಸರಿ ಹಿಂಗಾಗ್ಬಿಡುತ್ತೆ. ಕೆಲವೊಂದು ಸರಿ ನಾವು ಆರೋಗ್ಯ ಚೆನ್ನಾಗಿದ್ರು ನಾವೇ <laughs> ಮಾಡಲ್ಲ, ಸೋಂಬೇರಿ ಥರ ಇರ್ತೀವಿ ಹಾಗೆ. ಇನ್ನು ಇವತ್ತು ಹೀಗೆಲ್ಲ ಕೆಲಸ ಮಾಡ್ಕೊಂಡಿದ್ದಾಯಿತು. ಈ ಕಡೆ ಎಲ್ಲ ಗುಡಿಸ್ಕೊಂಡು ಬಂದೆ.
ಇವಾಗ ಸ್ನೇಹಿತರೆ ಟೈಮ್ ಬಂದು 5:45. ನಾವು ನೋಡ್ಬೋದು ಎಷ್ಟು ಕತ್ಲಿದೆ ಅಂತ ಹೇಳಿ. ಇವತ್ತೇನು ಇಬ್ನಿ ಬೀಳ್ತಾ ಇಲ್ಲ. ಅವತ್ತೊಂದು ದಿನ ನಾನು ತೋರಿಸಿದಾಗ ಸಿಕ್ಕಾಪಟ್ಟೆ ಇಬ್ನಿ ಬೀಳ್ತಾ ಇತ್ತು. ಬಟ್ ಇವತ್ತೇನು ಇಬ್ನಿ ಬೀಳ್ತಾ ಇಲ್ಲ, ಆದರೂ ಕೂಡ ಚಳಿ ಸಿಕ್ಕಾಪಟ್ಟೆ ಐತೆ. ಮೂಗು ತುಂಬ ನೋವು ಬರ್ತೈತೆ ಹಾಗೆ ಗಾಳಿ ಹಿಂಗೆ ತಗೊಂಡ ತಕ್ಷಣ. ಇನ್ನು ನಾನು ಆ ಕಡೆ ರೂಮೆಲ್ಲ ಏನು ಗುಡ್ಸ್ಕೊಂಬರ್ತೀನಲ್ಲ, ಅವಾಗ ಹೊರ ಬಂದು ಗುಡ್ಸಲ್ಲ, ಲಾಸ್ಟಿಗೆ ಒಂದೇ ಸರಿ ಇಟ್ಕೊಳ್ತೀನಿ. ಇವಾಗ ಎಲ್ಲ ಗುಡಿಸಿ ನೆಲ ಒರೆಸ್ಕೊಂಬಂದಿದ್ದು ನೀರು ಚೆಲ್ಲಿ ಬೇರೆ ನೀರು ಹಾಕ್ಕೊಂಬಂದೆ. ಹಾಗೆ ಹೊಸ್ಲೆಲ್ಲ ತೊಳೆದು ನೀರು ಹಾಕಿ ರಂಗೋಲಿ ಹಾಕಿ ಹೋಗೋಣ ಅಂತೇಳಿ. ನನಗೆ ರಂಗೋಲಿ ಸಣ್ಣದು ಹಾಕ್ತೀನಿ, ದೊಡ್ಡದು ಬರಲ್ಲ ಅಂತ ಬರ್ತವೆ ದೊಡ್ಡ ದೊಡ್ಡವು ಕೂಡ ನನಗೆ ಹಾಕೋಕ್ಕೆ ನನಗೇನೆ ಮೂಡಿರಲ್ಲ ಆ ಥರ. ಇನ್ನು ಅಲ್ಲಿ ಹೊಸಲಿಗೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು, ಅದಾದ ನಂತರ ಈ ಹೊಸ್ಲಿಗೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಡ್ತೀನಿ. ಹೂವು ಇವಾಗಿಲ್ಲ, ಆಮೇಲೆ ನನಗೆ ಪಕ್ಕದಲ್ಲಿ ಮನೆ ಪಕ್ಕದಲ್ಲಿ ಗಿಡದಲ್ಲಿ ಸಿಕ್ಕರೆ ತಂದಿಡ್ತೀನಿ, ಇಲ್ಲದೆ ಇದ್ದರೆ ಇಲ್ಲ. ಹೂವಿನ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ ಸ್ನೇಹಿತರೆ. ಮುಂಚೆ ಎಲ್ಲ ಆಗಿದ್ರೆ ಹೋಗಿ ಎಲ್ಲ ಗಿಡದಲ್ಲೆಲ್ಲ ತಗೊಂಬರ್ತಿದ್ದೆ. ನನ್ನ ನೀವು ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ನೋಡಿದರೆ ನೋಡಿರ್ಬೋದು ನನ್ನ ಈಗ ಒಂದು ವರ್ಷದ ಹಳೆಯ ವೀಡಿಯೋದಲ್ಲಿ. ಇವಾಗ ಹೋಗ್ತಾ ಇಲ್ಲ, ಯಾಕೆಂದರೆ ನನ್ನ ಜೊತೆ ನಮ್ಮ ಪಾಪನೂ ಬಂದ್ಬಿಡ್ತಾನೆ, ಹಾಗಾಗಿ. ಇನ್ನು ಇಲ್ಲಿ ನೋಡ್ಬೋದು, ಈ ಥರ ಸಣ್ಣದೊಂದು ರಂಗೋಲಿ ಹಾಕಿದ್ದೀನಿ, ಇಲ್ಲೂ ಕೂಡ ರಂಗೋಲಿ ಹಾಕಿದ್ದೀನಿ. ಹೇಳಿದ್ನೆಲ್ಲ ಹೂವು ಒಂದಿಲ್ಲ. ನೋಡಿ ಇಷ್ಟು ಕತ್ಲಾಗಿದೆ. ಅಂದರೆ ನಮ್ಮ ಮನೇದು ಲೈಟ್ ಬೆಳಕು ನನಗೆ ಅಲ್ಲಿವರೆಗೂ ಬರುತ್ತೆ, ವೀಡಿಯೋದಲ್ಲಿ ಅಷ್ಟು ಕಾಣ್ತಾ ಇಲ್ಲ. ಪರವಾಗಿಲ್ಲ, ನನಗಲ್ಲೆಲ್ಲ ಕಾಣುತ್ತೆ, ಅಷ್ಟು ಬೆಳಕು ಬರುತ್ತೆ. ಇನ್ನು ಎಲ್ಲನೂ ಆದಮೇಲೆ ಇನ್ನು ನಾನು ಸ್ನಾನಕ್ಕೆ ಹೋಗಬೇಕು.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮನೆಯವರು ಪಾಪು ಇನ್ನೂ ಮಲಗಿದ್ದಾರೆ. ಹಾಗೆ ನಾನೆಲ್ಲನೂ ಅರ್ಶಿನ ಕುಂಕುಮದ್ದು ಹಾಗೆ ರಂಗೋಲಿದೆಲ್ಲನೂ ಎತ್ತಿಡ್ತಾ ಇದ್ದೀನಿ. ಜಾಸ್ತಿ ಜೋರ ಸೌಂಡೆಲ್ಲ ಆಗಂಗಿಲ್ಲ. ಅರ್ಶಿನ ಕುಂಕುಮ ಎಲ್ಲ ಬೀರಲ್ಲಿ ಮುಚ್ಚಿಡ್ತಾ ಇದ್ದೀನಿ, ಯಾಕೆಂದರೆ ನಮ್ಮ ಪಾಪ ಎಲ್ಲ ಚೆಲ್ಲಿ ಹಾಳು ಮಾಡ್ತಾನೆ. ಹಂಗಾಗಿ ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ, ಇವಾಗ 5:55 ಆಯಿತು. ಇನ್ನು ನಾನು ಸ್ನಾನಕ್ಕೆ ಹೋಗಬೇಕು. ಸೋಮವಾರ ಇವತ್ತು, ಬಟ್ಟೆ ಇವತ್ತೆಲ್ಲ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮಾಡಲಿಲ್ಲ ಸ್ನೇಹಿತರೆ. ಈ ಥರ ಶೀತ ಆದರೆ ನನ್ನ ಮುಖ ನೋಡಿ ಎಷ್ಟು ದಪ್ಪ ಆಗಿದೆ. ಹಾಗಾಗಿ ತಲೆ ಸ್ನಾನ ಮಾಡಲ್ಲ, ಬರೀ ಸ್ನಾನ ಮಾಡಿ ಬರ್ತೀನಿ. ನಾನು ನಿಮಗೆ ಸ್ನಾನ ಅದೆಲ್ಲ ಆದಮೇಲೆ, ಪೂಜೆ ಎಲ್ಲ ಮುಗಿದ ಮೇಲೆ ನಾನು ನಿಮಗೆ ಮತ್ತೆ ಸಿಗ್ತಾ ಇರೋವಂಥದ್ದು. ನನಗೆ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿದ ಮೇಲೆ ಸಿಕ್ಕಾಪಟ್ಟೆ ಚಳಿ ಅನಿಸ್ತಾ ಇತ್ತು. ಇವಾಗ ಈ ಸ್ವೆಟ್ರ್ ಹಾಕ್ಕೊಂಡೆ. ಆವಾಗಲೇ ಟೀ ಶರ್ಟ್ ಥರದ್ದು ಇರೋದು ಹಾಕ್ಕೊಂಡಿದ್ದೆ, ಇವಾಗ ಇದನ್ನ ಹಾಕ್ಕೊಂಡೆ. ಆಲ್ಮೋಸ್ಟ್ ಇವಾಗಲೇ 6:15 ಆಗ್ತಾ ಬಂದಿತ್ತಲ್ವ, ಈಗ ಇನ್ನು ಆ ಸ್ವೆಟ್ರು ಬೇಡ ಅನಿಸ್ತು. ಹಂಗಾಗಿ ಇವಾಗ ಈ ಸ್ವೆಟ್ರನ್ನ ಹಾಕಿ ಇಲ್ಲೇನಂದರೆ ನನಗೆ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ಇವತ್ತು ಕಾಫಿ ಬೇಕೇ ಬೇಕು ಅನಿಸ್ತಾ ಇದೆ. ಹಾಗೆ ಒಂದು ಕಡೆ ತಿಂಡಿ ಮಾಡಲಿಕ್ಕೆ ತರಕಾರಿ ಅದನ್ನೆಲ್ಲ ತಂದು ಇಟ್ಕೊಂಡೆ. ನನಗೆ ಇವತ್ತಿನ್ನೂ ಹೇಳಿದ್ನಲ್ಲ, ತಲೆನೋವು ಇನ್ನೂ ಬಂದಿದ್ದಿಲ್ಲ, ಮಧ್ಯಾಹ್ನ ಬರೋದು. ತಲೆನೋವು ಅದೆಲ್ಲ ಬರುತ್ತೆ ಅಂತಲೇ ಅನಿಸ್ತಾ ಇತ್ತು. ಹಾಗಾಗಿನೇ ಕಾಫಿ ಎಲ್ಲ ಮಾಡಿ ಕುಡಿದೆ. ನನಗೆ ಕಾಫಿ ಕುಡಿಯೋಕ್ಕೆ ಟೈಮ್ ಬೇಕು ಸ್ನೇಹಿತರೆ, ಬೇಗ ಅಂತೂ ಕುಡಿದು ಮುಗಿಸಲ್ಲ ನಾನು. ಎಲ್ಲ ವೀಡಿಯೋದಲ್ಲೂ ನಾನು ಕಾಫಿ ಕುಡಿಯೋಕ್ಕಾರೆ ಹೇಳ್ತೀನಿ, ನನಗೆ ಟೈಮ್ ಭಾಳ ಬೇಕು. ಹತ್ತೇ ಇಲ್ಲ ಅಂದರೂ 10ರಿಂದ 15 ನಿಮಿಷ ಬೇಕೇ ಬೇಕು. ನೋಡಿ ಇಲ್ಲಿ ನಮ್ಮ ಮನೆಯವರು, ನಮ್ಮ ಪಾಪು ಕಣ್ಣು ಉಜ್ತಾ ಇದ್ದಾನೆ, ಹೇಳ್ತಾನೇನೋ ಅನ್ಕಂಡೆ, ಪರವಾಗಿಲ್ಲ, ತಿರುಗಿ ಮತ್ತೆ ಮಲಗಿದ. ಅವನೆದ್ರೆ ನಾನು ಕಾಫಿ ಆರೋಗಿರೋದು ಅವ್ನು ಮಲಗಿಸಿ ಬರೋದ್ರೊಳಗೆ ಪುಣ್ಯಕ್ಕೊಂದು ಮಲಗಿದೆ. ಇನ್ನು ಬೇಗ ಬೇಗ ಕಾಫಿ ಕುಡಿದು ಆಮೇಲೆ ತಿಂಡಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತೀನಿ. ನಾನು ಇವತ್ತು ನಿಮ್ಮ ಜೊತೆಗೆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ ಹಂಗೆ ಕ್ವಿಕ್ಕಾಗಿ. ಏನಂದರೆ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಸಿಂಪಲಾಗಿ ಶೇರ್ ಮಾಡ್ಕೊಳ್ತೀನಿ. ಇನ್ನು ನೋಡಿ ಇಲ್ಲಿ 6:30 ಟೈಮು, ಆದರೆ ಬೆಳಗ್ಗೆ ಆಗಿಲ್ಲ ನೋಡಿ, ಎಷ್ಟು ಕತ್ಲಿದೆ. ಆಕಾಶದಲ್ಲಿ ಒಂದು ಸ್ವಲ್ಪ ಬೆಳ್ಳಗೆ ಕಾಣ್ತೈತೆ, ಆ ಕಡೆ ಸ್ವಲ್ಪ ಈ ಕೆಂಪು ಕೆಂಪು ಕಾಣಿಸ್ತೈತೆ ಇಷ್ಟು ಚೆಂದಾಗಿ. ಅದು ಕ್ಯಾಮ್ರಕ್ಕಿಂತ ರಿಯಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಅಲ್ಲಿ ಕೆಂಪು ಕಾಣಿಸ್ತಾ ಇದೆ. ಅದನ್ನೆಲ್ಲ ಒಂದು ಸ್ವಲ್ಪ ನೋಡ್ಕೊಂಬಂದು ಕೂತೆ. ಓಡಾಡ್ಕೊಂತೆಲ್ಲ ಕಾಫಿ ಕುಡಿಯೋಕ್ಕೆ ನನ್ನ ಕೈ ಆಗೋದಿಲ್ಲ, ಹಾಗಾಗಿ ಕೂತ್ ಕುಡಿಯೋಣ ಅಂತೇಳಿ ಸ್ವಲ್ಪ ಬೆಂಕಿ ಬ್ಯಾಗ್ ಮೇಲೆ ಕೂತಿದ್ದೀನಿ. ಆ ಕಾಫಿ ಬಿಸಿದು ಹವೆ ಬರ್ತಿತ್ತಲ್ಲ, ಅದನ್ನ ತಗೊಳ್ತಾ ಇದ್ದೆ, ಹಾ ಅನಿಸ್ತಾ ಇತ್ತು. ಇನ್ನು ನನ್ನ ಮುಖದ ಮೇಲೆಲ್ಲ ವಿಭೂತಿ ಹತ್ತಿ ಬಿಟ್ಟೈತೆ, ನೋಡೇ ಇಲ್ಲ ನಾನು. ಇನ್ನು ಬನ್ನಿ, ನನ್ನ ಸಿಂಪಲ್ ಪಲಾವ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾವು ಇಬ್ಬರೇ ಆಗಿರೋ ಕಾರಣ ಸ್ವಲ್ಪನೇ ಪಲಾವ್ ಮಾಡೋದು. ಆಮೇಲೆ ನಾನು ಮಸಾಲೆ ಎಲ್ಲ ಜಾಸ್ತಿ ಹಾಕಲ್ಲ, ಚಕ್ಕೆ ಲವಂಗ ಏಲಕ್ಕಿ ಇಂಥದ್ದೆಲ್ಲ ಏನು ನಾನು ಜಾಸ್ತಿ ಹಾಕಲ್ಲ ಸ್ನೇಹಿತರೆ. ಇಲ್ಲಿ ನಾನು ತಿಂಡಿ ತಿನ್ನೋ ಸ್ಪೂನ್ ಅದು ನಿಮಗೊಂದು 3-4 ಸ್ಪೂನ್ ಥರ ಕಾಣ್ತೀನಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಕಮ್ಮಿನೇ ಇದೆ, ನಾನು ಎಣ್ಣೆ ಕಮ್ಮಿನೇ ಬಳಸೋದು. ಇನ್ನು ಎಣ್ಣೆ ಹಾಕಿದ್ಮೇಲೆ ಅದಕ್ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಅದಾದಮೇಲೆ ನಾನು ಕಡಲೆಬೇಳೆನ ಹಾಕ್ತೀನಿ. ನಮ್ಮ ಮನೆಗೆ ಕಡಲೆಬೇಳೆ ಎಲ್ಲ ತಿಂಡೀಲಿ ಇರಲೇಬೇಕು, ನಮ್ಮ ಮನೆಯವ್ರಿಗೆ ಫೇವ್ರೇಟ್. ಹಾಗಾಗಿ ಕಡಲೆಬೇಳೆ ಕೆಲವೊಬ್ರು ಹಾಕಲ್ಲ. ಇನ್ನು ಈ ಕಡೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಫ್ರೈ ಆದ ತಕ್ಷಣ ಒಂದು ಈರುಳ್ಳಿ. ಹಾಗೆ ನಾನು ತರಕಾರಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಏನು ಶೂಟ್ ಮಾಡಲಿಲ್ಲ. ಇವಾಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಸಣ್ಣದಾಗಿ ಹೆಚ್ಕೊಂಡಿರೋದು. ಆ ಟೊಮೊಟೊ ಈರುಳ್ಳಿ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಆಮೇಲೆ ತರಕಾರಿ ಹಾಕ್ಕೊಬೇಕು. ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಇಷ್ಟು ನನ್ನಲ್ಲಿ ಇತ್ತು ಆ ತರಕಾರಿ. ಅದಾದಮೇಲೆ ಹಸಿ ಬಟಾಣಿ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಅದೆಲ್ಲ ಸರಿ ಕೂಡಬೇಕು, ಆ ಥರ ಹಾಕಿದ್ದೀನಿ. ಅದಾದ ನಂತರ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆನ ರುಬ್ಬಿರೋದು, ಪೇಸ್ಟ್ ಮಾಡಿರೋದು ಹಾಕ್ತೀನಿ. ಇಷ್ಟೇ ಮಸಾಲೆ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಇಷ್ಟೇ ಸ್ನೇಹಿತರೆ ನಾನು ಹಾಕೋದು. ಬೇರೆ ಏಲಕ್ಕಿ, ಲವಂಗ, ಚಕ್ಕೆ ಇಂಥದ್ದೆಲ್ಲ ಹಾಕಲ್ಲ ನಾನು, ಇಷ್ಟೇ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗೋದ್ರೊಳಗೆ ನಾನು ಅಕ್ಕಿನ ತೊಳೆದಿಟ್ಕೊಂಡಿರ್ತೀನಿ, ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿ ಈ ಥರ ತೊಳೆದು ಬರೀ ಅಕ್ಕಿ ಅಷ್ಟೇ ಹಾಕಬೇಕು. ಅದು ತರಕಾರಿ ಜೊತೆ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ಅದು ಸ್ವಲ್ಪ ಬಿಸಿ ಆದಮೇಲೆ ನೀರು ಹಾಕಿ, ಆವಾಗ ಪಲಾವು ಏನು ಬಿಡಿ ಬಿಡಿಯಾಗಿ ಅನ್ನ ಬರುತ್ತೆ. ಇಲ್ಲದಿದ್ದರೆ ನೀರಿನ ಜೊತೆಗೆ ಅಕ್ಕಿ ಹಾಕಿಬಿಟ್ರೆ ಅದು ಮೆತ್ತ ಮೆತ್ತಗಾಗ್ಬಿಡ್ತತೆ ಪಲಾವು. ಸ್ವಲ್ಪ ಬಿಡಿ ಬಿಡಿ ಆಗಬೇಕು ಅಂದರೆ ಈ ಥರ ಸ್ವಲ್ಪ ಅಕ್ಕಿ ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕು. ಅದಾದ ನಂತರ ನೀರು ಹಾಕಿ ಉಪ್ಪು ಹಾಕಿದ್ದೀನಿ. ಇವಾಗ ಇದು ಒಂದು ಸ್ವಲ್ಪ ಮಿಕ್ಸ್ ಆಗೋದ್ರೊಳಗೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ನಾನು ಕಾಯಿ ತುರಿನ ಹಾಕ್ತೀನಿ. ನಾನು ಸ್ವಲ್ಪನೇ ಕಾಯಿ ತುರಿ ಎಲ್ಲನೂ ಬಳಸೋದು, ಎಲ್ಲ ಅಡುಗೆಗೂ ಅಷ್ಟೇ. ಇಲ್ಲಿ ನೋಡಿ ರುಚಿ ನೋಡ್ತಾ ಇದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ನಿಂಬೆಹಣ್ಣಿತ್ತು, ಹಂಗಾಗಿ ಒಂದು ಅರ್ಧದಷ್ಟು ನಿಂಬೆಹಣ್ಣು ಕೂಡ ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ಅವಶ್ಯಕತೆ ಇರಲ್ಲ, ಟೊಮೊಟೊ ಹಾಕಿರ್ತೀವಲ್ಲ, ಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ ಅಷ್ಟೇ. ಇಷ್ಟೇ ನಾನು ಇಷ್ಟೇ ಸಿಂಪಲಾಗಿ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ ಕಾಯಿ ತುರಿ ಒಂದು ಸ್ವಲ್ಪ, ಅದಾದ ನಂತರ ಹೆಚ್ಚಿಟ್ಟಂಥ ಕೊತ್ತಂಬರಿ ಸೊಪ್ಪು. ಇಷ್ಟೇ ಸ್ನೇಹಿತರೆ ನಮ್ಮ ಪಲಾವು ಆಯಿತು ತಿಂಡಿ. ಇದು ಎರಡು ವಿಷಲ್ ಕೂಗ್ಬಿಟ್ರೆ ಇವತ್ತಿನ ನಮ್ಮ ತಿಂಡಿ ಅಂತೂ ಆಯಿತು. ಇನ್ನು ಈ ಕಡೆ ಅದೆಲ್ಲ ಮಾಡೋಷ್ಟ್ರೊಳಗೆ ಇಲ್ಲೆಲ್ಲ ಹೆಂಗೆ ಕಮ್ಮಿ ಆಗಿರ್ತದೆ ನಮಗೆ ಕೆಲಸ ನೋಡಿ. ಎಲ್ಲ ಎತ್ತಿಡವು, ಕೊಬ್ಬರಿ ತುರಿ, ಸೊಪ್ಪು, ಕೊತ್ತಂಬರಿ ಸೊಪ್ಪಿಂದು ಅದೆಲ್ಲ ಫ್ರಿಜ್ಜೇ ತಿಳಿದಿತ್ತು, ಅದೆಲ್ಲ ಎತ್ತಿಟ್ಟು ಹಾಗೆ ಒಂದು ಕಡೆಯಿಂದ ಶೆಲ್ಫ್ನ ಕ್ಲೀನ್ ಮಾಡ್ಕೊತಿದ್ದೀನಿ. ಅಷ್ಟರೊಳಗೆ ನಮ್ಮ ಮನೆಯವ್ರು ಕೂಡ ಎದ್ದಿದ್ರು, ಅವ್ರು ಬಂದಮೇಲೆ ಅವರಿಗೆ ಕಾಫಿನ ಮಾಡಿಕೊಡ್ಬೇಕು. ಅಷ್ಟರೊಳಗೆ ಈ ಕೆಲಸ ಎಲ್ಲ ಮುಗ್ಸೋಣ ಅಂತ ಹೇಳಿ ಹಿಂದೆನೇ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ರೀತಿಯಾಗಿ ನಮ್ಮ ಪಾಪು ಎದ್ದೇಳೋದ್ರೊಳಗೆ ತಿಂಡಿ ಈ ಥರ ಅಡುಗೆ ಕೆಲಸ ಎಲ್ಲ ಆಗಿದ್ದರೆ ಭಾರಿ ಹಗುರ, ಅವ್ನು ಎದ್ದ ಮೇಲೆ ಏನೂ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಅದೇ ಕಾರಣದಿಂದನೇ ಬೇಗ ಏಳ್ತಿದ್ದು. ಬಟ್ ಈಗ ಚಳಿಯಿಂದಾಗಿ ಬೇಗ ಏಳಂಗಿಲ್ಲ, ಅದೇ ಶೀತದಿಂದಾಗಿ, ಚಳಿ ಶೀತದಿಂದಾಗಿ ಏನು ಮಾಡೋದು. ನನಗೆ ಈ ಥರ ಎದ್ದು ಅಭ್ಯಾಸ ಆಗ್ಬಿಡ್ತಾ ಇವಾಗ ಲೇಟಾಗಿ ಏಳ್ತೀನಲ್ಲ, ಕೆಲಸನೇ ಸಾಗಲ್ಲ ಅನ್ಸುತ್ತೆ ಸ್ನೇಹಿತರೆ, ಆ ಥರ ಆಗುತ್ತೆ. ಇನ್ನು ಈ ಕಡೆ ಕುಕ್ಕರ್ ಕೂಡ ವಿಷಲ್ ಹೊಡಿಬೇಕು. ಅಷ್ಟರೊಳಗೆ ನಾನು ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತೇಳಿ ಕಾಯ್ತಾ ಇದ್ದೀನಿ. ಇನ್ನು ರಾತ್ರಿ ತೊಳೆದಿಟ್ಟು ಪಾತ್ರೆನೂ ಕೂಡ ಹಾಗೇನೆ ಎತ್ತಿಟ್ಕೊಂಬಿಟ್ಟೆ. ಇಲ್ಲಿ ನೋಡಿ, ಪಾತ್ರೆನ ಈ ಕಡೆ ತೊಳಿತಾ ಇದ್ದೀನಿ. ನೀರು ಕೂಡ ಎಷ್ಟು ತಣ್ಣಗಿರುತ್ತೆ ಅಂತೀರ ಸ್ನೇಹಿತರೆ, ಐಸ್ ಫ್ರಿಜ್ಜಲ್ಲಿಂದ ನೀರು ತಂದಿಟ್ಟಂಗಿರುತ್ತೆ. ನನ್ನ ಸಿಂಕಲ್ಲಿನೂ ಕೂಡ ಬರೋ ನೀರು ಅಷ್ಟು ತಣ್ಣಗಿರುತ್ತೆ. ಏನು ಮಾಡೋದು, ಬಾವಿ ನೀರಲ್ವ ಅದು. ಬಾವಿಯಿಂದ ಸಿಂಟೆಕ್ಸಿಗೆ ಕಳಿಸೋದು, ಅಲ್ಲಿಂದ ಇಲ್ಲಿ ಬರೋದು. ಅವು ತಣ್ಣಗಿದ್ದೇ ಇರ್ತವೆ ನೀರು, ಏನೂ ಮಾಡೋಂಗಿಲ್ಲ. ಹೀಗೆ ಇನ್ನು ಈ ಥರ ಆಗಿಂದ ಹಾಗೇನೆ ನನ್ನ ಎಲ್ಲ ಕೆಲಸಗಳ್ನು ಮುಗಿಸ್ಕೊಂಡ್ರೆ ನನಗೆ ತುಂಬಾ ಹಗುರ. ಪಾತ್ರೆ ತೊಳೆಯೋದಾಗಿರ್ಬೋದು ಅವೆಲ್ಲ. ಇನ್ನು ಪಾತ್ರೆ ಎಲ್ಲ ಒಟ್ಟಾಕೋದು, ತಿಂಡಿ ತಿಂದಮೇಲೆ ಎಲ್ಲ ಜೊತೆ ತೊಳಿತೀನಿ ಅಂದರೆ ನನಗಂತೂ ಸಾಧ್ಯ ಇಲ್ಲ. ಅಷ್ಟೊಂದು ಪಾತ್ರೆ ಒಂದೇ ಸರಿಗೆ ನಿಂತು ತೊಳೆಯೋದು, ಸೊ ಬೆನ್ನು ಕೂಡ ಬಂದ್ಬಿಡ್ತತೆ. ಹಾಗಾಗಿ ಆವಾಗಿಂದ ಅವಾಗೆ ತೊಳೆದು ಈ ಥರ ಎಲ್ಲ ಶೆಲ್ಫ್ ಎಲ್ಲ ಕ್ಲೀನಾಗಿ ಒರೆಸಿ ಕ್ಲೀನ್ ಮಾಡ್ಕೊಂಬಿಟ್ರೆ ನನ್ನಷ್ಟು ಆರಾಮಾಗಿರೋರೇ ಇನ್ನೊಬ್ರಿಲ್ಲ ಆ ಥರ. ಇನ್ನು ಅದಾದ ನಂತರ ಇಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಇನ್ನೇನು ವಿಷಲ್ ಹೊಡೆಯೋದ್ರಲ್ಲಿತ್ತು. ಒಂದು ವಿಷಲ್ ಹೊಡಿತು, ಆದರೆ ಇನ್ನೊಂದು ಹೊಡಿಲೇ ಇಲ್ಲ. ನಾನು ಅಷ್ಟೆಲ್ಲ ಕೆಲಸ ಮಾಡಿದರು ಇನ್ನೊಂದು ವಿಷಲ್ ಬರಲೇ ಇಲ್ಲಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಅದು ಯಾಕೋ ಬರಂಗೆ ಕಾಣಲ್ಲ ಅಂತ ನಾನೇ ಒಂಚೂರು ಮುಟ್ಬಿಟ್ಟೆ. ಏಕೆಂದರೆ ಹಸಿವು ಆಗ್ತಾ ಇತ್ತು ಸ್ನೇಹಿತರೆ. ಇವತ್ತು ಕಾಯೋಷ್ಟು ಪೇಷನ್ಸೇ ಇರಲಿಲ್ಲ ನನಗೆ, ಸಿಕ್ಕಾಪಟ್ಟೆ ಹಸಿವು ಅನಿಸ್ತಾ ಇತ್ತು. ಬೇಗ ವಿಷಲ್ ಹೊಡಿಲಿ, ಬೇಗ ಆರ್ಲಿ ಅನ್ನೋ ಥರ ಕಾಯ್ತಾ ಇದ್ದೆ. ಅಷ್ಟರೊಳಗೆ ನಮ್ಮ ಮನೆಯವ್ರು ಬಂದರು. ಅವರಿಗೆ ಕಾಫಿ ಕೂಡ ಈ ಕಡೆ ಇಡ್ತಾ ಇದ್ದೀನಿ. ಒಂದು ಕಡೆ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ. ನಾವು ಈ ಥರ ಸನ್ರೈಸ್ ಪ್ಯಾಕೆಟ್ನ ಎರಡೆರಡು ರೂಪಾಯಿದು ಬರ್ತದಲ್ಲ, ಆ ಥರನ ತಂದು ಇಟ್ಕೊಂಡಿರ್ತೀವಿ. ಒಬ್ಬರಿಗೆ ಒಂದು ಪ್ಯಾಕೆಟ್ ಹಾಕ್ಕೊಳ್ತೀವಿ. ಕೆಲವೊಂದು ಸರಿ ಇಬ್ಬರಿಂದ ಒಂದು ಸಾಕಾಗುತ್ತೆ. ಈ ಥರ ಚಳಿ ಅದು ಇದ್ದಾಗ ಒಬ್ರಿಗೆ ಒಂದು ಪ್ಯಾಕೆಟ್ನಷ್ಟು ಹಾಕ್ಕೊಳ್ತೀವಿ. ಇಲ್ಲಿ ಅವರಿಗೆ ಕಾಫಿನ ಕೂಡ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆ ಅವ್ರ ಜೊತೆ ಏನೋ ವಿಚಾರ ಬಗ್ಗೆ ಚರ್ಚೆ ನಡೀತೈತೆ. ನಾನು ಹೇಳ್ತೀನಿ ಸಾಕಷ್ಟು ಬಾರಿ, ನಮಗೆ ಟೈಮ್ ಸಿಗೋದೇ ಈ ಥರ ಟೈಮ್ಗಳಲ್ಲಿ. ಬೆಳಗ್ಗೆ ನಮ್ಮ ಮಗ ಇಲ್ಲದೇ ಇರೋ ಟೈಮಾಗೆ ನಾವೇನಾದ್ರು ಡೀಪ್ ಡಿಸ್ಕಷನ್ ಮಾಡೋಕ್ಕೆ ಟೈಮ್ ಸಿಗೋದು ಏನಾದರೂ ವಿಚಾರದ ಬಗ್ಗೆ. ಹಾಗೆ ಇದರಲ್ಲಿ ಅದ್ರ ಬಗ್ಗೆ ಅದ್ರದ್ದು ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವಿಬ್ಬರೇ. ಇಲ್ಲಿ ನೋಡ್ಬೋದು. ನಾ ಏನೋ ನಿಂತ್ಕೊಂಡು ಹೋಟ್ಲಲ್ಲಿ ನಿಂತ್ಕೊಂಡು ಟೀ ಕುಡಿತಾರಲ್ಲ, ಆ ಥರ ಕಾಫಿ ಕುಡಿತಾ ಇದ್ದೀರಲ್ಲ, ಕೂತ್ ಕುಡೀರಿ ಅಂತ ಹೇಳ್ತಾ ಇದ್ದೆ. ಆ ಕುಕ್ಕರ್ನ ಮುಟ್ತಾ ಇದ್ದೀನಿ, ಬಿಡ್ತಾ ಇದ್ದೀನಿ. ಆ ಕುಕ್ಕರ್ ಎಷ್ಟು ಬೇಗ ಆರುತ್ತು ಅಂತ ಕಾಯ್ತಾ ಇದ್ದೀನಿ. ಟೈಮ್ ಎಷ್ಟಾಗಿದೆ ಸ್ನೇಹಿತರೆ, ಇನ್ನು 7:15 ಏನೋ ಅಷ್ಟೇ ಇರ್ಬೋದು. ಆದರೆ ನನಗಂತೂ ಸಿಕ್ಕಾಪಟ್ಟೆ ಹಸಿವಾಗ್ತೈತೆ. ಈ ಚಳಿ ಅಥವಾ ಈ ಶೀತದಿಂದ ಅರ್ಧ ಹಸಿವು ಎಂಥದ್ದು ಏನೇನೋ ಆಗುತ್ತೆ ಸ್ನೇಹಿತರೆ, ಅದು ಬಿಡಿ ಅತ್ಲ ಹೋಗಲಿ. ಇನ್ನು ನಮ್ಮ ಮನೆಯವ್ರ ಕಾಫಿನೂ ಆಯಿತು, ಅದನ್ನು ಕೂಡ ಹಾಗೆ ಹಿಂದ್ಗಡೆನೆ ತೊಳಿತಾ ಇದ್ದೀನಿ. ನಮ್ಮ ಮನೆಯವರು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ಏನೋ ಅವ್ರದ್ದು ಹೇಳ್ತಾ ಇದ್ದಾರೆ, ಇರುತ್ತಲ್ಲ ಇಷ್ಟಿಷ್ಟುದ್ದ ಭಾಷಣ, ಅವ್ರದ್ದೇನೋ ಭಾಷಣ ಆಗ್ತಾ ಇದೆ. ಹಾಗೆ ನನಗೆ ತಡೆಯೋಕ್ಕಾಗಲಿಲ್ಲ, ತೆಗ್ದೇ ಬಿಟ್ಟೆ ಕುಕ್ಕರ್. ನೋಡಿ ಪಲಾವ್ ಎಷ್ಟು ಚೆಂದ ಬಂದಿದೆ, ನೀವು ಟ್ರೈ ಮಾಡಿ ನೋಡಿ. ಸಿಂಪಲಾಗಿ ಪಲಾವ್ ತುಂಬಾ ರುಚಿ ಇರುತ್ತೆ.
ನೀವು ಅದಕ್ಕೆ ಏಲಕ್ಕಿ ಲವಂಗ ಅದೆಲ್ಲ ಹಾಕಿದರೆ ಅಂತ ಇಲ್ಲ, ಈ ಥರ ಸಿಂಪಲಾಗಿ ಮಾಡಿದರೂ ಪಲಾವ್ ಸಖತ್ ಟೇಸ್ಟಾಗಿರುತ್ತೆ. ಇನ್ನು ನಾನು ನಿಮಗೆ ಸಂಜೆ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಹಗಲೆಲ್ಲ ನಾನು ಆಗಲೇ ಎಲ್ಲ ಹೇಳಿದ್ನಲ್ವ, ಅಷ್ಟು ಬೇಗ ಅಷ್ಟೆಲ್ಲ ಮಾಡಿದ್ಕೆ ಹಿಡಿತು ಸರಿಗೆ ಮಲಗಿದ್ದೆ ನಾನು. ಆಮೇಲೆ ಮಧ್ಯಾಹ್ನ ನಮ್ಮ ಫ್ರೆಂಡ್ ಕೂಡ ಬಂದು ಹೋದರು. ಇನ್ನು ನಮ್ಮ ಪಾಪನ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳಿ ಹೊರಗಡೆ ಕರ್ಕೊಂಬಂದಿದ್ದೀನಿ. ಇಲ್ಲಿ ನಾನು ಹೆಚ್ಚಾಗಿ ಕರ್ಕೊಂಬರಲ್ಲ, ಯಾಕೆಂದರೆ ಇವಾಗ ಈ ತೆಂಗಿನಕಾಯಿ ಎಲ್ಲ ಒಣಗಿದೆ, ಅದು ಬೀಳ್ತಾ ಇರುತ್ತೆ, ಹಾಗಾಗಿ ನಾವು ಹೊರಗಡೆ ಆಡಲ್ಲ. ಆದರೆ ಇವತ್ತು ಅವನಿಗೆ ಯಾಕೋ ಸಿಕ್ಕಾಪಟ್ಟೆ ಬೋರ್ ಹೊಡಿತಾ ಇತ್ತು, ಹಾಗಾಗಿ ಆಟ ಮಾಡ್ತಾಯಿದ್ದ. ಹೊರ ಕರ್ಕೊಂಬಂದು ಇಲ್ಲಿ ಕೂರಿಸ್ಕೊಂಡಿದ್ದೀನಿ. ನಾನು ಕೂತಿದ್ದೀನಿ, ಅವ್ನು ಆಡ್ತಿದ್ದಾನೆ ನೋಡಿ ಎಷ್ಟು ರೌಂಡ್ ಹೊಡೆದ ಅಂತ ಹೇಳಿ. ನಾನು ಕೂತ್ ಬಾಲ್ ಎಸೆದಂತೆ, ಅವನು ಹೊಡೆಯೋದಂತೆ, ಮತ್ತು ಅವನೇ ದೂರ ಹೋದರೆ ತಂದು ಕೊಡೋದು, ಹೊಡೆಯೋದು, ಹೀಗೆಲ್ಲ ಹಿಂಗೆ ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದೆ. ಅವನ ಜೊತೆ ಈ ಥರ ಆಟ ಆಡಲೇಬೇಕು ಸ್ನೇಹಿತರೆ. ನಾವು ಬೇರೆ ಏನು ಕೆಲಸ ಅದು ಇದು ಅಂತೆಲ್ಲ ಇದು ಮಾಡೋ ಎಕ್ಸ್ಕ್ಯೂಸ್ ಕೊಡೋಂಗೆ ಇಲ್ಲ, ಅವನಿಗಾಗಿ ಈ ಥರ ಟೈಮ್ ಕೊಡಲೇಬೇಕು. ಏನು ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಕಳೇ ಅಷ್ಟು, ಎಲ್ಲರ ಮನೆಗೂ ಅಷ್ಟೇ, ನಮ್ಮ ಮನೇಲಿ ಅಷ್ಟೇ ಏನಲ್ಲ. ಹಿಂಗೆ ಅವನ ಜೊತೆ ಆಟ ಆಡ್ತಾಯಿದ್ದೀನಿ. ಅವನಿಗಿನ್ನೂ ಬ್ಯಾಟು ಬಾಲು ಅದೆಲ್ಲ ಆಡೋದು ಅಷ್ಟೆಲ್ಲ ಏನೇನು ಗೊತ್ತಿಲ್ಲ, ಬಟ್ ಒಂದು ಜಾತಿ ಅದನ್ನು ಹಿಡ್ಕೊಂಡು ಹೊಡೆಯೋದಷ್ಟೇ ಒಂದು. ಅದು ಬಟ್ಟೆ ಬಾಲು, ಅದು ಪುಟಿಯಲ್ಲ, ಹೋಗಲ್ಲ ದೂರ ಎಲ್ಲನ. ಹಾಗಾಗಿ ಅವನಿಗೆ ಇದಾಕೈತೆ. ಪ್ಲಾಸ್ಟಿಕ್ ಬಾಲೆಲ್ಲ ಆದರೆ ಕೊಡ್ಬೋದು, ಇದೇಂತಲ್ಲ ಹೊರಗೆ ಹೋಗುತ್ತದು ಗೇಟಿಂದ. ಹಾಗಾಗಿ ಬಟ್ಟೆ ಬಾಲ್ನೇ ಕೊಟ್ಟು ಆಡಿಸಿದ್ದು. ಅದಾದ ನಂತರ ನಾನು ನೆಕ್ಸ್ಟ್ ಡೇ ಇನ್ನೊಂದು ದಿನ ಸಿಗ್ತಾಯಿದ್ದೀನಿ. ಇಲ್ಲಿ ನಾನು ನಮ್ಮ ಮನೆಯವರು ಒಂದು ಡಿಸ್ಕಷನಲ್ಲಿದ್ದೀವಿ. ಇದೇನು ನೋಡ್ತಾ ಇದ್ದೀರಲ್ಲ, ಇದು ಶೇಡ್ ನೆಟ್ಟು. ನಾವು ಆವಾಗ ನರ್ಸರಿ ಮಾಡಬೇಕಾದ್ರೆ ಇದೆಲ್ಲ ಬಳಸ್ತಿದ್ವಿ. ಸುತ್ತಲೂ ನರ್ಸರಿಗೆ ಬೇಲಿಲಿ ಕಟ್ಟೋದಾಗಿರ್ಬೋದು, ಗಿಡಕ್ಕೆ ನೆರಳು ಮಾಡೋಕ್ಕೆ ಅಂಥದಕ್ಕೆಲ್ಲ ಬಳಸ್ತಿದ್ದಿದ್ದು ಇತ್ತು, ಎತ್ತಿಟ್ಟಿದ್ವಿ ಸುಮ್ಮನೆ ಹಾಗೇನೆ. ಅದೇ ಇವಾಗ ಏನಂದರೆ ನಮ್ಮ ಊರಲ್ಲಿ ನಮ್ಮ ತೋಟ ಇದೆ, ನಾನು ನಿಮಗೆ ಲಾಸ್ಟ್ ಒಂದು ವಿಡಿಯೋದಲ್ಲೂ ತೋರಿಸಿದ್ದೆ. ಅಡಿಕೆ ಗಿಡ ಎಲ್ಲ ತುಂಬ ಹಳದಿ ಆಗ್ತಾ ಇದೆ, ಬೆಳಗಾಗ್ತಾ ಇದ್ದಾವೆ ಬಿಸಿಲಿಗೆ, ಅವನ್ನ ಹೇಗೆ ಇದು ಮಾಡಬೇಕೋ ಗೊತ್ತಿಲ್ಲ ಅಂತ ಹೇಳಿ. ಅದಕ್ಕೆ ನಮ್ಮ ಮನೆಯವರು ಈ ಶೇಡ್ ನೆಟ್ಟೆಲ್ಲ ಸುಮ್ಮನೆ ವೇಸ್ಟಾಗಿ ಬಿದ್ದತ್ತಲ್ಲ, ಇದನ್ನು ಒಂದೊಂದು ಮರಕ್ಕೂ ಕಟ್ಟೋ ಥರನ ಕಟ್ ಮಾಡೋಣ, ಒಂದೊಂದು ಮರಕ್ಕೂ ಕಟ್ಟಬೇಕದು ಶೇಡ್ ನೆಟ್ಟನ್ನ, ಆ ಥರ ಏನೋ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಓಡಾಡ್ತಾ ಇದ್ದೀವಿ. ಇಲ್ಲಿ ನಾನು ವೀಡಿಯೋ ಆನ್ ಮಾಡಿಟ್ಟಿರೋದ್ರಿಂದ ನನ್ನ ಮಗುಗೂ ವೀಡಿಯೋ ಮಾಡಬೇಕಂತೆ, ಅವನಿಗೆ ಒಂದು ಸಪ್ರೇಟ್ ಫೋನ್ ಕೊಟ್ಟಿದ್ದೀನಿ. ಅದು ಸುಮ್ಮನೆ ಬೇರೆ ವೇಸ್ಟ್ ಆಗಿರೋ ಅಂಥದ್ದು ಅದೊಂದು ಕೊಟ್ಟಿದ್ದೀನಿ, ಅದನ್ನ ಹಿಡ್ಕೊಂಡು ಓಡಾಡ್ತಿದ್ದಾನೆ ನೋಡಿ ವೀಡಿಯೋ ಮಾಡ್ತೀನಿ ಅಂತ. ಇನ್ನು ಇದ್ರ ಬಗ್ಗೆ ಎಷ್ಟು ಬೇಕು, ಅಳತೆ ಏನು ಹೀಗೆಲ್ಲ ನೋಡ್ಕೊಂಡು ನಾವು ಕಟ್ ಮಾಡ್ತಾಯಿದ್ದೀವಿ. ಅದ್ರ ನಡುವೆ ನನ್ನ ಮಗ ಎಷ್ಟು ಸರಿ ಬಂದು ಹೋಗ್ತದನ್ನು ನೋಡಿ. ನಾನು ನಿಮಗೆ ವೀಡಿಯೋನ ಫುಲ್ ಫಾಸ್ಟ್ ಮೋಡಲ್ಲಿ ಇಟ್ಟಿದ್ದೀನಿ, ಹಂಗಾಗಿ ಅದು ಒಂಥರ ಕಟ್ ಕಟ್ ಆಗಿದ್ದ ಥರ ಬರ್ತಾಯಿದೆ. ಅದೊಂದು 20, 25, 30 ನಿಮಿಷದ ವೀಡಿಯೋ ನಾನು 4 ನಿಮಿಷಕ್ಕೆ ತಂದಿದ್ದೀನಿ ಫುಲ್ ಸ್ಪೀಡ್ ಮಾಡಿ. ಹಾಗಾಗಿ ನಿಮಗೆ ಕಟ್ ಕಟ್ ಆಗಿರೋ ಥರ ಕೇಳಿಸ್ತಾ ಇದೆ.
ಇದನ್ನು ಯಾವ ರೀತಿ ಕಟ್ ಮಾಡ್ತೀವಿ, ಏನು ಅದು ಯಾವ ಥರ ಕಟ್ತೀವಿ ಅಂತ ಮುಂದೆ ಬರೋಂಥ ವೀಡಿಯೋಗಳಲ್ಲಿ ಹಾಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ. ಇವತ್ತು ಸದ್ಯಕ್ಕೆ ಈ ಥರ ಕಟ್ ಮಾಡ್ತಾ ಇದ್ದೀವಿ, ನೋಡ್ಬೋದು. ನಮ್ಮ ಮನೆಯವ್ರು ಏನೋ ಒಂದು ದಾರ ಹಿಡ್ಕೊಂಬಂದಿದ್ದಾರೆ, ಇದು ಹಿಂಗೆ ಕವಿತಾ, ಇದು ಹೀಗೆ ಕಟ್ಟೋದು, ಇದು ಇಷ್ಟು ಕಟ್ಟೋದು ಅಂತ ಏನೋ ಹೇಳ್ತಾನೆ ಇದ್ದಾರೆ. ಏನೋ ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಗಿಡ ಅಂತೂ ಈ ಬಾರಿ ನಾವು ಆ ಗಿಡನ ಏನಾದ್ರು ಮಾಡಿ ಸ್ವಲ್ಪ ರಕ್ಷಣೆ ಮಾಡಲೇಬೇಕು. ಸುಣ್ಣ ಹೊಡೆದಿದ್ದೀವಿ, ಈ ಬೇಸಿಗೆಗೆ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಲೇಬೇಕು. ಸುಣ್ಣ ಹೊಡೆದಿದ್ದಾರೆ, ಆದರೂ ಕೂಡ ಸಿಕ್ಕಾಪಟ್ಟೆ ಬಿಸಿಲಿದೆ ನಮ್ಮೂರ ಕಡೆಗೆ. ಹಂಗಾಗಿ ಇದನ್ನು ಕಟ್ ಮಾಡೋಣ, ತಗೊಂಡೋಗೋಣ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಆ ಕಂಬಕ್ಕೆ ಸುತ್ತಿ ತೋರಿಸಿದ್ರು ನೋಡಿ, ಆ ಥರ ಸುತ್ತಾರಂತೆ ಏನೋ. ಒಟ್ನಲ್ಲಿ ಅವ್ರು ಹೇಳಿದ್ದು ನಾವು ಮಾಡೋದಷ್ಟೇ ಕೆಲಸ. ಇವತ್ತು ಅವ್ರ ಮನೆಯಲ್ಲಿ ಇರೋದ್ರಿಂದ ಈ ಕೆಲಸ ಮಾಡೋಣ ಅಂತ ಹೇಳಿ ಕೂತಿದ್ದೀವಿ. ಇದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಏನು ನೋಡೋಣ. ನಿಮಗೇನಾದರೂ ಗೊತ್ತಿದ್ದರೆ, ಇದ್ರ ಬಗ್ಗೆ ಐಡಿಯಾ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮಲ್ಲೂ ಏನಾದರೂ ಅಡಿಕೆ ಗಿಡ ಇದ್ದರೆ ಅದಕ್ಕೆ ಯಾವ ಥರ ನೀವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ಏನು ಅಂತ ಹೇಳಿ ನನಗೂ ಕಮೆಂಟ್ ಮಾಡಿ ತಿಳಿಸಿ. ನಾವಿನ್ನು ಇವಾಗ ಹೊಸ ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಗೊತ್ತಿಲ್ಲ, ನೋಡೋದು ಬೇರೆಯವ್ರನ್ನ ಮಾಡೋದು, ನಮಗೇನೋ ತೋಚಿದ್ನ ಮಾಡೋದು, ಈ ಥರ ಆಗ್ತಾಯಿದೆ. ಏನು ಮಾಡೋದು, ಬೇಸಿಗೆಯಲ್ಲಿ ಗಿಡ ಉಳಿಸ್ಕೊಳ್ಳೋದೇ ತುಂಬ ಕಷ್ಟ ಅಲ್ಲ. ಹಾಗಾಗಿ ಈ ಥರ ಒಂದು ಅಳತೆ ಇದೆ, ಅಳತೆ ಮಾಡಿ ಕಟ್ ಮಾಡ್ತಾ ಇದ್ದೀವಿ. ನಮ್ಮ ಮನೆಯವ್ರು ಮತ್ತೋಗಿ ಹಿಡ್ದು ನೋಡ್ತಾ ಇದ್ದಾರೆ, ನೋಡು ಈ ಥರ ಅಂತ ಅಲ್ಲಿ. ಆದರೂ ನಾನೇನೋ ಹೇಳ್ತಾ ಇದ್ದೀನಿ ಹಿಂಗೆ. ಅದರಲ್ಲಿ ನನ್ನ ಮಗಂದು ಆಟ ನೋಡಿ ಇಲ್ಲಿ, ಅಲ್ಲಿ ಕೂತೆ ಇಲ್ಲಿ ಕೂತೆ ನಿಂತೆ. ಹೀಗೆ ಸ್ನೇಹಿತರೆ, ನಮ್ಮದೇನೋ ನಡೀತಾ ಇದೆ. ಹಾಗೆ ನಾನು ಮುಂದೆ ಬರೋಂಥ ವೀಡಿಯೋಗಳಲ್ಲಿ ತೋರಿಸ್ತೀನಿ ಹೇಗೆ ನಡೀತಾ ಇದೆ, ಏನು ನಮ್ಮ ತೋಟ ಹೇಗಿದೆ ಅಂತ ಹೇಳಿ. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ, ಬೇಕಾದರೆ ಹೋಗಿ ನೋಡಿ. ವಿಡಿಯೋ ಇವು ಮರಗಳು ಸ್ವಲ್ಪ ಬೆಳ್ಳು ಆಗಿದಾವೆ, ಕೆಲವೊಂದು ಗಿಡಗಳು ಚೆನ್ನಾಗಿದ್ದಾವೆ. ಇನ್ನೂ ಅದು 2 ವರ್ಷದ ತೋಟ, ಇನ್ನೊಂದು 2-3 ತಿಂಗಳು ಹೋದರೆ 3 ವರ್ಷದ ತೋಟ. ಈಗ ನಾವು ಸಾಕಿದರೆ ಮುಂದೆ ಅದು ನಮ್ಗೆ ಸಾಕುತ್ತೆ ಅನ್ನೋದು ನಂಬಿಕೆ ನಮಗೆ. ಹಾಗೆ ಓನರ್ ಬಂದರು, ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ ನಮ್ಮ ಮನೆಯವರು, ತೋರಿಸ್ತಾ ಇದ್ದಾರೆ ಹಿಂಗಾಗಿದಾವೆ ಗಿಡ, ಏನು ಮಾಡೋದು ಅಂತೇಳಿ. ಅವರು ಏನೋ ಪ್ಲ್ಯಾನ್ ಹೇಳಿದರು. ಆಮೇಲೆ ಅವರು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಇತ್ತು ಇಲ್ಲಿ, ಅದನ್ನೆಲ್ಲ ತಗೊಳ್ತಾ ಇದ್ದಾರೆ. ಹಿಂಗೆ ಅವ್ರ ಹತ್ರ ಚರ್ಚೆ ಮಾಡ್ತಾ ನಮ್ಮ ಕೆಲಸನ ಮುಂದುವರ್ಸಿದ್ವಿ. ನಮ್ಮ ಮನೆಯವರು ಅವ್ರ ಹಿಂದೆ ಹೋದರು ಏನೋ ಮಾತಾಡ್ತಾ, ನಾನು ಪಾಪು ಕೂತ್ವಿ. ಇಲ್ಲಿ ನಾನು ಒಬ್ಬಳೇ ಕಟ್ ಮಾಡೋಣ ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀನಿ, ಬಟ್ ಒಬ್ಬರಿಂದ ಆಗೋ ಕೆಲಸ ಅಲ್ಲ ಸ್ನೇಹಿತರೆ ಇದು. ಎಷ್ಟು ದೊಡ್ಡ ಶೆಡ್ ನೆಟ್ ಐತೆ ನೋಡ್ಬೋದು ನೀವು. ಅದು ಒಬ್ಬರಿಂದ ಅಂತೂ ಆಗಲ್ಲ, ಇಬ್ಬರು ಸೇರಿ ಮಾಡಬೇಕು. ನಾನು ಈ ವಿಡಿಯೋನ ನೆಕ್ಸ್ಟು ನಾಳೆ ಹಾಕೋಂಥ ವಿಡಿಯೋದಲ್ಲೂ ಕೂಡ ಕಂಟಿನ್ಯೂ ಮಾಡ್ತೀನಿ. ನಿಮಗೆ ಈ ಥರದ್ದೆಲ್ಲ ನೋಡೋಕ್ಕೆ ಇಷ್ಟನಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಸ್ನೇಹಿತರೆ. ಹಾಗೆ ನನ್ನ ವ್ಯೂಸ್ ಎಲ್ಲ ತುಂಬ ಕಮ್ಮಿ ಆಗಿದೆ, ಪ್ಲೀಸ್ ವ್ಯೂಸ್ ಕೊಡಿ, ಪ್ಲೀಸ್ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಗೊತ್ತಾಗುತ್ತೆ ಕಂಟಿನ್ಯೂ ವೀಡಿಯೋ ಹಾಕ್ತಾಯಿಲ್ಲ, ವೀಡಿಯೋದಲ್ಲಿ ಏನು ಕಂಟೆಂಟ್ ಇಲ್ಲ, ಅದಕ್ಕೆ ನೀವು ಯಾರು ಇಷ್ಟಪಡ್ತಾ ಇಲ್ಲ ಅಂತ. ಆದರೆ ಆದಷ್ಟು ಪ್ರಯತ್ನ ಪಡ್ತೀನಿ ನಾನು ಇನ್ನು ಮುಂದಕ್ಕೆ ವೀಡಿಯೋನ, ಒಂದೊಳ್ಳೆ ವೀಡಿಯೋನ ಹಾಕಲಿಕ್ಕೆ. ಇನ್ನು ಮುಂದೆ ಈ ಥರ ತೋಟದ ಸಂಬಂಧಪಟ್ಟ ವೀಡಿಯೋ ಈ ಥರದ್ದೆಲ್ಲ ನಾನು ಹಾಕ್ತೀನಿ.
ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅದೇ ಈ ಹುಷಾರಿಲ್ಲದೆ ಇರೋ ಕಾರಣದಿಂದನೇ ನನಗೆ ವಿಡಿಯೋಸ್ ಮಾಡೋಕ್ಕೆ ತುಂಬ ಜೋಶಿಂದ ವಿಡಿಯೋ ಶುರು ಮಾಡ್ತೀನಿ. ಬಟ್ ವಿಡಿಯೋ 2-3 ದಿನದ ತನಕ ತಗೊಂಡು ಹೋಗ್ಬಿಡ್ತೀನಿ. ಒಂದು ದಿನಕ್ಕೆ ಮುಗಿಸಿ ಯಾವತ್ತಿಂದ ಅವತ್ತೇ ಹಾಕೋ ಥರ ಆಗ್ತಾ ಇಲ್ಲ. ಇನ್ನು ಮುಂದಕ್ಕೆ ಆದರೂ ಪ್ರಯತ್ನ ಪಡ್ತೀನಿ ನಾನು. ನೀವು ವ್ಯೂಸ್ ಕೊಟ್ಟರೆ, ಒಳ್ಳೊಳ್ಳೆ ಕಮೆಂಟ್ ಮಾಡಿದರೆ ನಿಜ ನನಗೆ ಮೋಟಿವೇಶನ್ ಸಿಕ್ಕು ನಾನು ವಿಡಿಯೋ ಮಾಡ್ತೀನಿ. ಪ್ಲೀಸ್ ಒಂದು ಒಳ್ಳೊಳ್ಳೆ ಕಮೆಂಟ್ ಹಾಕಿ ಯಾರಾದರೂ. ಆವಾಗ ನನಗೆ ನನ್ನ ವಿಡಿಯೋ ನೋಡ್ತಿದ್ದಾರೆ, ಕಮೆಂಟ್ ಹಾಕ್ತಿದ್ದಾರೆ, ಮಾಡಬೇಕು ಅಂತ ನಂಗೆ ನಿಜಲೂ ಮೋಟಿವೇಶನ್ ಬರುತ್ತೆ. ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಿ. ಹಾಗೆ ಸ್ನೇಹಿತರೆ, ಇನ್ನು ನೆಕ್ಸ್ಟು ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಶುರು ಮಾಡಬೇಕು. ಎಲ್ಲ ವೀಡಿಯೋನೂ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೆ ಮೋಟಿವೇಶನ್ ಸಿಗುತ್ತೆ ವಿಡಿಯೋ ಮಾಡೋಕ್ಕೆ. ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ಮುಂದಕ್ಕೆ ಈ ಥರ ಆದಷ್ಟು ಮನೆ ಕೆಲಸದ್ದು, ಈ ಥರ ತೋಟದ ಕೆಲಸದ್ದು, ಈ ಥರದ ವೀಡಿಯೋಗಳ್ನ, ಕಂಟೆಂಟ್ ಇರೋಂಥ ವೀಡಿಯೋಗಳ್ನ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಗೊತ್ತಲ್ಲ, ಮತ್ತೇನಿಲ್ಲಿ ಅಷ್ಟು ಕೆಲಸ ಮಾಡಿಬಿಡಿ. ಇನ್ನು ನನ್ನ ಮಗನ ತರಲೆ ಹೀಗೆ ನಡೀತಾ ಇತ್ತು. ನಾನು ಇನ್ನು ನೆಕ್ಸ್ಟಕ್ಕೆ ನಾವು ಎಷ್ಟು ಕಟ್ ಮಾಡಿದ್ವಿ, ಏನಾಯಿತು ಏನು, ಈ ಶೇಡ್ ನಟ್ಟಿಂಗ್ ಕತೆನ ನೆಕ್ಸ್ಟ್ ವೀಡಿಯೋದಲ್ಲೂ ಕಂಟಿನ್ಯೂ ಮಾಡ್ತೀನಿ ನಾನು. ಇವತ್ತಿಗೆ ಈ ವಿಡಿಯೋ ತುಂಬ ಲೆಂತ್ ಆದರೆ ನೋಡೋಕೆ ಇಷ್ಟಪಡಲ್ಲ, ತುಂಬ ಸ್ಕಿಪ್ ಮಾಡಿ ನೋಡ್ಬಿಡ್ತೀರಾ. ಇಲ್ಲಿಗೆ ಮುಗಿಸ್ತೀನಿ, ಹೋಗಿ ಬರ್ತೀನಿ. ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.